Happiest birthday. Afroz Bhai, please give a huge round of applause.
ಎಲ್ಲರಿಗೂ ನಮಸ್ಕಾರ. ನಮ್ಮ ಇವತ್ತು ಹುಟ್ಟಿದಹಬ್ಬ ಅಂಗವಾಗಿ ಇವತ್ತು ನಮ್ಮ ಧರ್ಮಗುರುಗಳು ಹಾಗೂ ನಮ್ಮ ಕಾಂಗ್ರೆಸ್ ಮುಖಂಡರು, ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ಗಳು ಹಾಗೂ ನಮ್ಮ ಫ್ರೆಂಡ್ಸ್ ಸರ್ಕಲ್ಲು, ನಮ್ಮ ಏರಿಯಾ ಮುಖಂಡರು ಎಲ್ಲ ಸೇರಿ ತೀರ್ಮಾನ ಮಾಡಿದ್ರು. ಎಲ್ಲ ಥರ ನಾವು ಬರ್ಡೇ ಮಾಡ್ತೀವಿ, ಪಟಾಕಿ ಹೊಡ್ಸೋದು ಸುಮಾರು ಇಪ್ಪತ್ತ್ ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡೋದು, ಅದೆಲ್ಲ ಬೇಡ, ನಾವು ಒಳ್ಳೆ ಕೆಲಸ ಮಾಡ್ಬೇಕಂದ್ರೆ ಏನು ಮಾಡಬೇಕು ಅಂತ ನಾವೆಲ್ಲ ತೀರ್ಮಾನ ಮಾಡಿದ್ರೆ, ನಾವು ತುಂಬ ಕಷ್ಟಪಟ್ಟು ಓದಿರೋದು. ಅದಕ್ಕೋಸ್ಕರ ನಾನು ಗೌರ್ಮೆಂಟ್ ಸ್ಕೂಲಲ್ಲೇ ಓದಿರೋದು. ನಾನು ಅದನ್ನ ಅದ್ರ ಬಗ್ಗೆ ನಾನು ಯೋಚನೆ ಮಾಡಿ ಏನು ಮಾಡೋದು ಅಂತ ಹೇಳಿದ್ರು, ಎಲ್ಲ ಬುಕ್ಸ್ ವಿತರಣೆ ಮಾಡಪ್ಪ, ಬುಕ್ಸ್ ಆದಮೇಲೆ ನೆಕ್ಸ್ಟ್ ನೀವು ಬ್ಯಾಗ್ ವಿತರಣೆ ಮಾಡು, ಸಾಕ್ಸ್ ಶೂಸ್ ಕೊಡು. ಜನ ನಾವೆಲ್ಲ ಎಷ್ಟು ಕಷ್ಟಪಟ್ಟಿದ್ದೀವಿ ಅದನ್ನ ನನಗೆ ನೆನೆಸ್ಕೊಂಡು ಸುಮಾರು ಆ ಟೈಮಲ್ಲಿ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಓದೋಕ್ಕೆ. ಒಂದೇ ಬುಕ್ಕಲ್ಲಿ ನಾಲ್ಕು ಪಾರ್ಟ್ ಮಾಡ್ತಾ ಇದ್ದೆ ನಾನು. ಅದಕ್ಕೋಸ್ಕರ ನಾನು ಇಲ್ಲ ಇಲ್ಲ ಇದು ಇದು ಮಾಡಬೇಕು ನಾನು ಅಂತ ಯೋಚನೆ ಮಾಡಿ ನಾವೆಲ್ಲ ಸುಮಾರು ಮುನ್ನೂರಿಂದ ಮುನ್ನೂರ ಐವತ್ತು ಕಿಟ್ಟು ಪ್ಯಾಕ್ ಮಾಡಿ ಪೆನ್ಸಿಲ್, ಪೆನ್ನು ಎಲ್ಲ ಸ್ಟೇಷನರಿ ಸಮೇತ ಮತ್ತು ಬುಕ್ಸು ಎಲ್ಲ ಮಕ್ಕಳು ಒಂದೇ ಸ್ಟ್ಯಾಂಡರ್ಡಿಂದ ಫಸ್ಟ್ ಸ್ಟ್ಯಾಂಡರ್ಡಿಂದ ಹತ್ತನೇ ತರಗತಿ ತನಕ ಎಲ್ಲ ಕೊಟ್ಟಿದ್ವಿ. ನಮ್ಮ ಅವರ ಅವರ ಅಭಿಮಾನಕ್ಕೆ ಅವ್ರ ಎಲ್ಲದಕ್ಕೆ ಚಿರಮಣಿ ಆಗಿ ಹೇಳಕ್ಕೆ ಬಯಸ್ತೀನಿ. ಅವರು ನನಗೋಸ್ಕರ ಎಲ್ಲ ಟೈಮಲ್ಲಿ ನನಗೆ ಹೇಳ್ತಾ ಇದ್ರು, ಕಾರ್ಪೊರೇಟರ್ ಆಗಪ್ಪ ನೀನು, ನೀನು ಕಾರ್ಪೊರೇಟರ್ ಆಗೋಕ್ಕೆ ಸೀಮಿ ಲಾಯಕ್ ಇದೆಯಾ ಅಂತ ನಮಗೆ ಎಲ್ಲ ಗುರುಗಳು ಎಲ್ಲ ಹೇಳ್ತಾರೆ. ಆದರೆ ನನಗೆ ಇಷ್ಟ ಇದೆ, ದೇವ್ರ ಇಚ್ಛೆ ನೋಡವ, ನಮ್ಮ ಬರೋ ಟೈಮಲ್ಲಿ ನಾನು ಮಾಡಬೇಕು, ಮಾಡದೆ ಇನ್ನೂ ಒಳ್ಳೆ ಕೆಲಸ ಮಾಡ್ತೀನಿ. ಇಡೀ ಕೋವಿಡ್ ನೀವು ಹೇಳ್ದಂಗೆ ಕೋವಿಡ್ ಟೈಮಲ್ಲಿ ನನ್ನ ಹತ್ರ ಎಲ್ಲ ಪ್ರೂಫ್ ಇದೆ. ಎಲ್ಲ ಟೈಮ್ ಯಾವ ಜನಾಂಗ ಭೇದ ಭಾವ ಇಲ್ಲದೆ ದೇವ್ರಿಗೆ ಅಲ್ಲಾಗೆ ಸಾಕ್ಷಿ ಮಾಡಿ ಹೇಳ್ತಾ ಇದ್ದೀನಿ. ಎಲ್ಲ ಟೈಮಲ್ಲಿ ಎಲ್ಲ ಟೈಮಲ್ಲಿ ನಾನು ಯಾವ ಜನಾಂಗ ನೋಡಿಲ್ಲ, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅಂತ ನೋಡಿಲ್ಲ. ಎಲ್ಲ ಜನಾಂಗಕ್ಕೆ ಸೀಮಿತವಾಗಿ ನಾನು ಎಲ್ಲ ಸಪೋರ್ಟ್ ಮಾಡಿದ್ದೀನಿ, ಕೆಲಸನೂ ಮಾಡಿದ್ದೀನಿ. ಮತ್ತೆ ನಮ್ಮ ಯಾವುದು ಆಕ್ಟಿವಿಟೀಸ್ ಇಲ್ಲಿ, ಸೋಷಿಯಲ್ ಆಕ್ಟಿವಿಟೀಸ್ ಇಲ್ಲಿ, ಯು ಜಿ ಡಿ ಸಮಸ್ಯೆ ಇರಲಿ, ವಾಟರ್ ಸಮಸ್ಯೆ ಇರಲಿ, ಬೇರೆ ಸಮಸ್ಯೆ ಏನಾರ ಇರಲಿ, ಮತ್ತೆ ಎಲ್ಲ ಸಮಸ್ಯೆಗೆ ಪ ಬಗೆಹರಿಸೋ ಕೆಲಸ ಮಾಡಿದ್ದೀನಿ. ಮತ್ತೆ ಫೋಟೋ ಹಿಡಿಯೋದು ವಾಟ್ಸಪ್ಪಲ್ಲಿ ಹಾಕೋದೆ ಅಂತ ಏನು ಮಾಡಿಲ್ಲ. ಮಾಡ್ಬೇಕಾದ್ರೆ ತುಂಬಾ ಜನ ಮಾಡ್ಬೋದಿತ್ತು. ಈಗ ಜನ ನನ್ನ ಫೋಟೋ ಹಿಡಿದ್ರೆ ತೋರ್ಸಕ್ರೆ ಎಲ್ಲ ಆಗತ್ತೆ ಒಂದಲ್ಲಿ ತಿಳ್ಕೊಬಿಟ್ಟಿದೆ.
ಸರ್, ಪ್ರಚಾರ ಬಯಸ್ದೇನೆ ಸೇವೆ ಮಾಡಿದೀರಾ.
ಹೌದೌದು,
ಪ್ರಚಾರ ಮಾಡಿದ್ರೆ ಇನ್ನೂ ಹೆಚ್ಚು ರೀಚ್ ಆಗ್ಬೋದಿತ್ತಲ್ಲ.
ಇಲ್ಲ ಅದು ಪ್ರಚಾರ ಸ್ವಲ್ಪ ಲೇಟ್ ಆಗಿ ರೀಚ್ ಆಗಿದೆ, ಒಟ್ಟಿನಲ್ಲಿ ರೀಚ್ ಆಗಿದೆ. ಜನ ಅವರವರೇ ಅವ್ರು ಇದು ಮಾಡ್ತಾ ಇದ್ದಾರೆ. ಸುಮಾರು ಒಂದು ನಾನೂರ ಐನೂರು ಜನ ಬಂದು ಈಗ ನನ್ನೆಲ್ಲ ಸಪೋರ್ಟ್ ಮಾಡಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ನನಗೆ ಚಿಕ್ಕ ಚಿಕ್ಕ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ನನ್ನ ಹತ್ರ ಬೇಡ್ಕೊಂಡಿದ್ದಾರೆ, ವಿಶ್ ಅಂತ ಮಾಡಲ್ಲ. ನನಗೆ ನನ್ನ ಒಂಥರ ಖುಷಿ ತಂದಿದೆ ನನಗೆ. ನಮ್ಮ ತನ್ವೀರ್ ಸೇಠ್ ಸಾಹೇಬ್ರಿಗೆ ಮಕ್ಕಳು ಬಂದ್ರೆ ಎಲ್ಲರೂ ಅವ್ರು ಒಂಥರ ಪುಟ್ಟ ಮಕ್ಳ ಜೊತೆ ಅವ್ರ ಮಕ್ಳ ತರ ಆಗ್ಬಿಡ್ತಾರೆ, ನಕ್ಕೊಂಡು ಇದ್ ಮಾಡ್ತಾರಲ್ಲ, ಆ ತರ ಕಾಣ್ತಾರೆ. ನಮ್ ನೈರು ಚಾಚಾ ನಮ್ಗೆ ಆ ತರ ಕಾಣ್ತಾರೆ. ಡಿ ಕೆ ಸಾಹೇಬ್ರು ತುಂಬಾ ಗಣ್ಯ ವ್ಯಕ್ತಿಯವರು, ಅವರು ಸನ್ಮಾನ್ಯ ಡೆಪ್ಯೂಟಿ ಸಿ ಎಂ ಅವರು, ಅವ್ರಿಗೆ ನಾನು ನಿಮ್ಮ ಪರವಾಗಿ ಅಭಿನಂದನೆ ಅಂತ ಹೇಳಕ್ಕೆ ಬಯಸ್ತೇನೆ. ಜನ್ಮದಿನದ ಶುಭಾಶಯಗಳಾಗಲಿ ಅವ್ರಿಗೆ. ಚಾ ತಾಯಿ ಚಾಮುಂಡಿ ಅವ್ರಿಗೆ ಒಳ್ಳೆ ಆಯುಸ್ ಕೊಳ್ಳಿ. ಅವರು ಜನ ಸಂಪರ್ಕ, ಜನ ಕೆಲಸ ಕಾರ್ಯ ಕಾರ್ಯ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅವ್ರಿಗೆ ಒಳ್ಳೆ ಇನ್ನೂ ಒಳ್ಳೇದಾಗ್ಲಿ, ಅವ್ರು ಇನ್ನೂ ಮುಂದೆ ಬಂದು ಸಿ ಎಂ ಆಗ್ಲಿ ಅಂತ ಹೇಳಕ್ಕೆ ಬಯಸ್ತೀನಿ. ನಾನು ಸುಮಾರು ಹದಿನೈದು ವರ್ಷದಿಂದ ಸಮಾಜ ಸೇವೆ ಮಾಡ್ತಾ ಇದ್ದೀನಿ. ಯಾವುದು power ಇಲ್ಲ ನನ್ನ ಹತ್ರ, ಏನು ಇರ್ಲಿಲ್ಲ.
ಹ್ಮ್ ಹ್ಮ್
ಎಲ್ಲ ಸಾಹೇಬ್ರು tanveer sait ಸಾಹೇಬ್ರ ಹತ್ರ ಹೇಳಿ ಅವ್ರ ಹತ್ರ ನಂಬರ್ ತಗೊಂಡು ಎಲ್ಲ ಫೋನ್ ಮಾಡಿ, ಅಣ್ಣ ಬಾ ಅಣ್ಣ, ಎಲ್ಲಿದ್ಯಾ ಅಣ್ಣ, ಸ್ವಲ್ಪ ಮಾಡ್ಕೊಬಿಡೋಣ ಯೂಶಲ್ ಕೆಲಸ ಅಂತ ಆ ಥರ ಕೆಲಸ ಮಾಡಿದ್ರು. ಎಲ್ಲ ನೋಡಿ ನನ್ನ ನಮ್ಮ ರಕ್ತದಲ್ಲಿ ಬಂದ್ಬಿಟ್ಟಿದೆ. ನಮ್ಮ ತಂದೆ ಆ ಜನ ಸೇವೆ ಮಾಡ್ಕೊಂಡ್ ಬಂದಿರೋದು, ನಮ್ಮ ಅಣ್ಣ ಮಾಡಿದ್ರು, ಈಗ ನಾನು ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಇನ್ನು ಮುಂದೆ ಇನ್ನೂ ಒಳ್ಳೆ ಕೆಲಸ ಮಾಡ್ತೀನಿ ಅಂತ ಹೇಳಕ್ ಬಯಸ್ತೀನಿ.
ಅಂದ್ರೆ ಅಧಿಕಾರ ಸಿಕ್ಕಿದ್ರೆ ಮತ್ತಷ್ಟು ಕಾರ್ಯ ಆಗ್ತವೆ ಅಂತೀರಾ?
ಹಂಡ್ರೆಡ್ ಪರ್ಸೆಂಟ್ ಅಧಿಕಾರ ಸಿಕ್ಕಿದ್ರೆ ಇನ್ನೂ power ಬಂದ್ಬಿಡುತ್ತೆ. ನಿಮ್ಗೆ ಗೊತ್ತಿದಿಲ್ಲ power ಎಂತದ್ದು.
ಹ್ಮ್.
ಅದು ಒಂದು ಕಾರ್ಪೊರೇಟ್ರು ಸದಸ್ಯರು ಆಗ್ಬೇಕಾದ್ರೆ ಇನ್ನೂ ಒಳ್ಳೆ ಕೆಲಸ ಮಾಡ್ತೀನಿ, ರಾಜ್ಯ ಮಾರ್ಗ ಮಾಡ್ತೀನಿ. ಏನೇನೇ ಇದೆ ನಂದು, ಹೆಂಗೆ ಗ್ಯಾರಂಟಿಗೆ ಸಹ ಕಾಂಗ್ರೆಸ್ ಗ್ಯಾರಂಟಿ ಎಲ್ಲ ಕೊಟ್ಟು ಅದೇ ತರ ನಡೆದಿದ್ದಾರೆ. ಅದೇ ತರ ನಾನು ಒಂದು ಐದು ಗ್ಯಾರಂಟಿ ಕೊಡ್ತೀನಿ. ನನ್ನ ಎಲೆಕ್ಷನ್ ಬರಲಿ ಮುಂದೆ ಹೇಳ್ತೀನಿ ನಿಮಗೆ.
ಈ ವಾರ್ಡ್ ಜನತೆ ಆಶೀರ್ವಾದ ಇರ್ಲಿ ಅಂತ ಕೇಳ್ಕೊತೀರಾ?
ಡೆಫಿನೆಟ್ಲಿ ತಾವು ನಿಮ್ಮ ಮುಖ ಮುಖಾಂತರ ನಾವು ಎಲ್ಲರಿಗೆ ದಯಮಾಡಿ ನಮಗೆ ಆಶೀರ್ವದಿಸಿ, ನೀವು ಒಳ್ಳೇದಾಗ್ಲಿ ಅಂತ ನಮಗೆ ಬಯಸಿ, ನಾನು ನಿಮ್ಮ ಕೆಲ ಚಿಕ್ಕ ತಮ್ಮ ತರ ಎಲ್ಲ ಕೆಲಸ ಮಾಡ್ತಾ ಇದೀನಿ. ನಿಮ್ಗೆ ಗೊತ್ತಿದೆ, ಮನೆ ಮನೆ ಹೋಗಿ ನೀವು ಬೇಕಾದ್ರೆ ನಿಮ್ಮ ರಿಪೋರ್ಟ್ ತಗೊಳ್ಳಿ, ಯಾವ ತರ ಇದೆ ಅಪ್ರೋಚ್ ಅಂದ್ರೆ ನಮ್ಮ ಬಗ್ಗೆ ನಾನೇ ಹೇಳ್ಕೊಳ್ಳೋದೇನಿಲ್ಲ. ಅವರು ಮನಸ್ಸಲ್ಲಿ ಎಲ್ಲ ಒಳ್ಳೆ ಪ್ರೀತಿ ವಿಶ್ವಾಸ ಇದೆ.
ನಮಸ್ಕಾರ ಎಲ್ರಿಗೂ. ಕರ್ನಾಟಕ ಇಡೀ ಜನತೆಗೆ ಬಹಳ ಒಳ್ಳೆ ದಿನ ಇವತ್ತು. ಇವತ್ತು ಡಿ ಕೆ ಅವ್ರದ್ದು, ಡಿ ಕೆ ಸಾಹೇಬ್ರದ್ದು ಹುಟ್ಟಿದಬ್ಬ. ಅದೇ ರೀತಿ ಇವತ್ತು ನಮ್ಮ ಅಫ್ರೋಜ್ ಅವ್ರದ್ದು ಹುಟ್ಟಿದಬ್ಬ. ಅದಕ್ಕೆ ಎಲ್ಲೋ ಒಂದ್ ಕಡೆ ಬೆಳವಣಿಗೆ, ಅದೇ ರೀತಿ ನಮ್ಮ ಸ್ನೇಹಿತರು ಒಂದು ಲೀಡರ್ ಆಗ್ತಾರೆ ಅಂತ ನಿಮ್ಮ ನಿಮ್ಮ ಮಾಧ್ಯಮ ಮುಖಾಂತರ. ಯಾಕಂತಂದ್ರೆ ಡಿ ಕೆ ಸಾಹೇಬ್ರು ಒಂದು ಚಿಕ್ಕ ಹಳ್ಳಿಯಿಂದ ಇವತ್ತು ಅವರು ಇಡೀ ಇಂಡಿಯಾಗೆ ಗುರುತಿಸ್ತಾರೆ. ಅದೇ ತರ ಇವರು ಈ ಭಾಗದಲ್ಲಿ ಇವ್ರ ಅಣ್ಣ ತಮ್ಮದಿರು ಎಲ್ಲಾರು ಬಹಳ ದೊಡ್ಡ ಸೇವೆ ಐತೆ. ಇಲ್ಲೆಲ್ಲ ಬರಕ್ ಎದುರ್ಕೋತಾ ಇದ್ರು. ಆ ಟೈಮಿಂದ ಇವ್ರ ಅಣ್ಣ ತಮ್ಮದಿರು ಮಾಡ್ಕೊಂಡು ಬಂದಿದ್ದಾರೆ. ಸೊ ಮುಂದಕ್ಕೂ ಮಾಡ್ತಾರೆ. ಆ ದೇವರು ಇವರು ಇವತ್ತು ಬುಕ್ಸು ಮಕ್ಳಿಗೆ ಏನ್ ಕೊಟ್ರು, ಅದಕ್ಕೊಂದು ಸಮಾಜ ಸೇವಕರು ಅಂತ ನಮ್ಮ ಸ್ನೇಹಿತರು ಕೇಳಿದ್ರು. ಇದರಲ್ಲಿ ಬಹಳ ದೊಡ್ಡ ಪಾತ್ರ ಇದು. ಏನಕ್ಕಂದ್ರೆ ಯಾರೋ ಒಬ್ರು ಏನೋ ಒಂದ್ ಮಾಡಿದ್ರೆ ವಾಟ್ಸಪ್ ಅಲ್ಲಿ ಹಾಕ್ತಾರೆ. ಇವರು ನಮ್ಮನ್ನ ಮೀ- ಒಂದು ಸಭೆ ಮಾಡಿ ಕೇಳೋ ಟೈಮಲ್ಲಿ ಇವ್ರು ಹೇಳಿದ್ರು, ಅಣ್ಣ ನಾನು ಯಾರಿಗೂ ಹೇಳಕ್ಬಾರ್ದು, ಹಂಗ್ ಮಾಡ್ಬೇಕು ಅಂತ ಹೇಳಿದ್ರು. ನಿಮ್ಮ ನಿಮ್ಮವ್ರಿಗೆಲ್ಲ ಗೊತ್ತಾಯ್ತು, ನೀವು ಬಂದಿದ್ದೀರಾ, ಒಳ್ಳೇದಾಗ್ಲಿ, ನಾವೆಲ್ಲ ಇವ್ರ ಜೊತೆಲಿ ಇದೀವಿ.
ವಾರ್ಡ್ ನಂಬರ್ ಹನ್ನೊಂದಲ್ಲಿ ಅಫ್ರೋಜ್ ಖಾನ್ದು ಬರ್ಡೇ ಪಾರ್ಟಿ ಇತ್ತು, ಜನ್ಮದಿನ ಇತ್ತು. ಪುಸ್ತಕ ಎಲ್ಲ ಹಂಚಿದ್ರು ಈ ವಾರ್ಡವ್ರಿಗೆ, ಮಕ್ಕಳಿಗೆಲ್ಲ. ನಮ್ಮ ಹತ್ರ ಬಂದು ಕೇಳಿದ್ರು ನಾಲ್ಕು ಜನ ಕೂತ್ಕೊಂಡು, ನನ್ನ ಬರ್ಡೇ ಬರ್ತೈತೆ, ಮಾಡೋಣ ಬೇಡ ಅಂತ. ಮಾಡಿ ಮಾಡಿದ್ರೆ ಈ ಸತಿ ಮಕ್ಕಳಿಗೆ ತುಂಬಾ ಕಷ್ಟ ಇದೆ. ಪುಸ್ತಕ ಹಂಚಿದ್ರೆ ಎಷ್ಟು ಮಕ್ಕಳಿಗೆ ಸಂತೋಷ ಆಗುತ್ತೆ, ಖುಷಿ ಐತಾರೆ ಅವ್ರ ತಂದೆ ತಾಯಿ. ವಾರ್ಡಲ್ಲಿ ಹಂಚಿ ಅಂತ ಇದಕ್ಕೆ ಅವ್ರು ಒಪ್ಕೊಂಡು ಆ ಎಲ್ಲ ಕ್ಯಾನ್ಸಲ್ ಮಾಡ್ಬಿಟ್ಟು ಬೇರೆ ಕಡೆ ಪಾರ್ಟಿ ಮಾಡ್ಬೇಕು ಅಂತ ಎಲ್ಲ ಬೇಡ, ಎಲ್ಲರಿಗೂ ಹೇಳ್ಬಿಟ್ಟು ಬೇಡ ಅಂತ ಹೇಳ್ಬಿಟ್ಟು ಇವತ್ತು ಅವರು ಹುಟ್ಟಿದಬ್ಬ ಇಲ್ಲ ಅವ್ರ ಏರಿಯಾದಲ್ಲಿ ಮಾಡವ್ರೆ. ಮಕ್ಕಳಿಗೆಲ್ಲ ಪುಸ್ತಕ ಎಲ್ಲ ಹಂಚವ್ರೆ. ಅವ್ರಿಗೂ ದೇವ್ರ ಆಶೀರ್ವಾದ ಮಾಡ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ ಅವ್ರಿಗೆ. ಬರೋದ್ ದಿನ ಮುಂಚೆ ಬರೋದು ಟೈಮಲ್ಲಿ ಅವ್ರಿಗೂ ದೇವ್ರು ಒಳ್ಳೇದ್ ಮಾಡ್ತಾನೆ. ಅವ್ರಿಗೂ ಏನೋ ಒಂದು ಅಧಿಕಾರ ಸಿಗ್ಬೇಕು ಅಂತ ಇದೆ, ದೇವ್ರವ್ರಿಗೆ ಮಾಡ್ಲಿ ಅಂತ ಹೇಳ್ಬಿಟ್ಟು ಎಲ್ಲ ಹತ್ರ ದುವಾ ಮಾಡ್ತಾರೆ.
जर्रा रश और आप बच्चे।